ಮಲೆನಾಡಿನ ಹೆಚ್ಚಿನ ರೈತರ ದಿನನಿತ್ಯದ ಖರ್ಚು ವೆಚ್ಚಗಳಿಗಾಗಿ ಅವಲಂಬಿತವಾಗಿರುವ ಪ್ರಮುಖ ಆದಾಯದ ಮೂಲವೆಂದರೆ ಅಡಿಕೆ ಬೆಳೆ. ಅಡಿಕೆ ಬೆಳೆಗೆ ಬೇಸಾಯದ ಅವಶ್ಯಕತೆ ಎಷ್ಟಿರುತ್ತೋ ಹಾಗೆ ಔಷಧಿ ಸಿಂಪಡಣೆ ಕೂಡ ಬಹುಮುಖ್ಯವಾಗಿ ಬೇಕಾಗಿರುತ್ತದೆ. ಮಳೆಗಾಲದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ದಿನನಿತ್ಯದ ಸಮಸ್ಯೆಗಳಲ್ಲಿ ವಿದ್ಯುತ್ ಕಡಿತವೂ ಒಂದು. ಔಷಧಿ ಹೊಡೆಯುವ ಪ್ರಕ್ರಿಯೆಗೆ ನೀರಿನ ಅಗತ್ಯ ಇರುವುದರಿಂದ ವಿದ್ಯುತ್ ಇಲ್ಲದೇ ಇರುವ ಸಮಯದಲ್ಲಿ ತೋಟದ ಕಪ್ಪಿನಲ್ಲಿ ಹರಿಯುವಂಥ ನೀರಿಗೆ ಅಡ್ಡವಾಗಿ ಕಟ್ಟೆಯನ್ನು ಕಟ್ಟಿ ಶೇಖರಣೆ ಆದಂಥ ನೀರನ್ನು ಔಷಧಿಗೆ ಬಳಸಲಾಗುತ್ತದೆ. ಸುಣ್ಣವನ್ನು ಒಂದು ಡಬ್ಬಕ್ಕೆ ಹಾಕಿ ನೀರಿನಿಂದ ಅದನ್ನು ಕರಗಿಸಿದ ನಂತರ ನೀರನ್ನು ತುಂಬಿಸಿ ಡ್ರಮ್ಮಿಗೆ ಹಾಕ್ತಾರೆ. ಹಾಗೆ ರಾತ್ರಿ ನೆನೆಸಿಟ್ಟ ತುತ್ತವನ್ನು ಸುಣ್ಣದ ನೀರನ್ನು ಹಾಕಿದ ನಂತರ ಮಿಶ್ರಣ ಮಾಡ್ತಾರೆ. ಕೊನೆಯದಾಗಿ ಹರಳು ಉದುರುವ ರೋಗಕ್ಕೆ ರಾಳವನ್ನು ಹಾಕುವುದರಿಂದ ಹರಳಿನ ಉದುರುವಿಕೆ ತಡೆಗಟ್ಟುತ್ತದೆ. ಕೊನೆಯಲ್ಲಿ ಔಷಧಿ ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಆಗಿರುವುದನ್ನು ಪರೀಕ್ಷಿಸಲು ಒಂದು ಎಲೆಯನ್ನು ರಂಧ್ರ ಮಾಡಿ ಔಷಧಿಯಲ್ಲಿ ಮುಳುಗಿಸಿ ಮೇಲಕ್ಕೆತ್ತಿದಾಗ ಅದರಲ್ಲಿ ನೊರೆಯು ರಂಧ್ರವನ್ನು ಮುಚ್ಚಿದಾಗ ಸರಿಯಾಗಿ ಮಿಶ್ರಣ ಆಗಿದೆ ಎಂದು ತಿಳಿಯಬಹುದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಔಷಧಿ ಹೊಡೆಯುವಲ್ಲಿ ಪರಿಣಿತಿಯನ್ನು ಹೊಂದಿರುತ್ತಾರೆ. ಅಡಿಕೆ ಮರ ಹತ್ತಿ ಔಷಧಿ ಹೊಡೆಯುತ್ತಾರೆ. ಇನ್ನು ಕೆಲವರು ದೋಟಿಗಳ ಮುಖಾಂತರ ಹೊಸ ತಂತ್ರಜ್ಞಾನವನ್ನು ಬಳಸಿಕೊಂಡು ಔಷಧಿಯನ್ನು ಸಿಂಪಡಿಸುತ್ತಾರೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.